ತಮ್ಮ ಹಿತಕ್ಕಾಗೇ ಮಾಡ್ಕೊಂಡಿದ್ದೆವು. ನಾವು ರ್ಯಾಲಿ ಮಾಡಿದ್ದು ಪ್ರಕೃತಿಗಾಗಿ. ಪ್ರಕೃತಿದೊಳಗೆ ಏನಂದ್ರೆ ಪ್ರಾಣಿ ಪಕ್ಷಿ ಉಳಿಲಿ, ಉಸಿರಾಟ ಮೇಲೆ ಗಮನ ಇರಲಿ ಅಂತ. ಅಂದ್ರೆ ನಾವು ರ್ಯಾಲಿ ಮಾಡ್ಲತ್ರ ಪ್ರತಿಯೊಬ್ಬರಿಗೆ ತೇಜಸ್ ಬರ್ತಿತ್ತು. ಎಲ್ಲರೂ ಜಯಘೋಷ ಹೊಡ್ಯಾರು, ಕೊಲ್ಲದಿರಿ ಕೊಲ್ಲದಿರಿ ಪ್ರಾಣಿಗಳನ್ನು ಕೊಲ್ಲದಿರಿ. ನಾವು ಒಬ್ಬರೇ ಅಲ್ಲ, ಪ್ರತಿಯೊಬ್ಬರು ಸುದ್ನ್ಯಾಗ ಶಬ್ದ ಒಟ್ಟು ಸ್ಪೀಡ್ ಇತ್ತು. ಅಂದ್ರೆ ಪ್ರಕೃತಿ ಸಪೋರ್ಟ್ ಮಾಡ್ಯಾರ. ನಾವು ನಾವು ನಿನ್ನ ರ್ಯಾಲಿ ಮಾಡಿನಾಗ ಬಿಸಿಲು ಮ್ಯಾಲ ಬಡ್ಲತ್ತಿತ್ತು. ಬಿಸಿಲು ಯಾರಿಗೆ ಗೊತ್ತಿದ್ದಿಲ್ಲ, ಬಿಸಿಲು ತಲೆ ಮ್ಯಾಗ ಬಂದಂತೆ ಗೊತ್ತಿಲ್ಲ. ಹಂಗೆ ನಮ್ಮ ನಿನ್ನೆ ಎಲ್ಲರೂ ಏನದಂದ್ರೆ ಎಲ್ಲ ಬೀದರ್ದಾಗ ಪ್ರತಿಯೊಬ್ಬರು, ಒಬ್ಬ ಡಾಕ್ಟ್ರೇ ಆಗಲಿ, ಇಂಜಿನಿಯರ್ ಆಗಲಿ, ಪ್ರತಿಯೊಬ್ಬರು ಫೋನ್ ಮಾಡೋ ಮೂಲಕ ಆಗಲಿ ಮತ್ತು ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ದಾಗ ಪ್ರತಿಯೊಂದ್ರಾಗ ಎಲ್ಲರೂ ಕೃತಜ್ಞತೆಗಳು ಸಲ್ಲಿಸ್ಯಾರ. ಯಾಕಂದ್ರೆ ನೀವು ಭಾಳಷ್ಟು ಒಳ್ಳೆಯ ಕೆಲಸ ಮಾಡತ್ತೀರಿ. ಎಲ್ಲರೂ ಮೀಸಲಾತಿಗಾಗಿ ಹೋರಾಟ ಮಾಡ್ತಾರೆ, ಬೇರೆ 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 ಅವರು ಲಾಭಕ್ಕಾಗಿ ಹೋರಾಟ ಮಾಡ್ತಾರೆ. ನೀವು ಏನು ಮಾಡ್ತೀರಿ ಅಂದ್ರೆ ಪ್ರತಿಯೊಬ್ಬರು ಏನಂದ್ರೆ ಪ್ರಕೃತಿ ಉಳಿಲಿ, ಶ್ವಾಸ ಮೇಲೆ ಗಮನ ಇರಲಿ, ಪ್ರಾಣಿ ಪಕ್ಷಿ ಕೊಲ್ಲದಿರಿ ಅಂತ ಅವ್ರು ಏನಾರ ನಿಮ್ಗೆ ಎಲ್ಲರಿಗೂ ಕೃತಜ್ಞತೆಗಳು ತಿಳಿಸ್ಯಾರ. ಅದ್ರ ಸಲುವಾಗಿ ನಾನು ನಿಮ್ಗೊತ್ತು ಅದ್ರ ಬಗ್ಗೆ ಇವಾಗ ಹೇಳಿದ್ದೀನಿ. ಅದಕ್ಕೆ ಭಕ್ತಿಪೂರ್ವಕವಾದ ಶರಣ ಶರಣಾರ್ಥಿಗಳು.